ಅವ್ರಿಗೆ ನನಗೆ ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ ಹೊರತು ಇನ್ನೇನು ಮಾಡೋ ಸ್ಥಿತಿಯಲ್ಲಿಲ್ಲ. ಮನೆ ಸ್ವಂತ ಮಾಡ್ತೀವಿ, ಮನೆ ಬಿಟ್ಟು ಹೋಗ್ತೀವಿ, ತಗೊಂಡೋಗಲ್ಲ. ಒಡವೆಗಳು ಮಾಡಿಸ್ಕೊಂಡು ಮೆರಿತೀವಿ, ಒಡವೆಗಳು ಹಾಕ್ಕೊಂಡು ಹೋಗಲ್ಲ. ಬಟ್ಟೆಗಳು ನಾನಾ ಥರ ತಗೊಳ್ತೀವಿ, ಹಾಕ್ಕೊಳ್ತೀವಿ, ಬಟ್ಟೆನೂ ನಾವು ತಗೊಂಡೋಗಲ್ಲ. ರಾಮನಾಮ ಬರಿಬೇಕು, ರಾಮನಾಮ ಒಂದೇ ನಮಗೆ ರಕ್ಷೆ. ಅವಳ ಜೀವನನೂ ಸ್ವಲ್ಪ ಇದಾಗಿದೆ, ಗಂಡ ಬಿಟ್ಬಿಟ್ಟಿದ್ದಾನೆ, ಬಿಟ್ಟರು ನಾ ಬಿಡಲ್ಲ.
ಅಮ್ಮ, ಗಂಡು ಮಕ್ಳು ಯಾರು ಇಲ್ವಾ ಅಮ್ಮ?
ಒಬ್ಬ ಮಗ ಇದ್ದ, ಅವನೇ ದೊಡ್ಡವನು, 25 ವರ್ಷದವನು. ಕಿಡ್ನಿ ಪ್ರಾಬ್ಲಮ್ ಆಗಿಬಿಟ್ಟಿದ್ದು, ಎರಡೂ ಕಿಡ್ನಿನೂ ಹೋಗ್ಬಿಟ್ಟಿತ್ತು ಅವನಿಗೆ. ನಾನೇ ಕಿಡ್ನಿ ಕೊಟ್ಟೆ ಅವನಿಗೆ. ನನಗೆ ಆವಾಗ 50 ವರ್ಷ ವಯಸ್ಸು. ಮಗನಿಗೆ ಕಿಡ್ನಿ ಕೊಟ್ಟ ಮೇಲೆ ಮಗ 2 ವರ್ಷ ಇದ್ದ. ಆಮೇಲೆ ಮತ್ತೊಂದು ಸರ್ತಿ ಅದನ್ನೇ ಆಕ್ಸಿಡೆಂಟಲ್ಲಿ ಅದೇ ಕಿಡ್ನಿನೇ ಹೋಗ್ಬಿಟ್ಟು ಅವನು ಹೊರ್ಟೋದ. 3 ಜನ ಹೆಣ್ಮಕ್ಳಿದ್ದಾರೆ, ಇಬ್ಬರಿಗೆ ಮದುವೆ ಆಗಿದೆ, ಮೈಸೂರಲ್ಲಿದ್ದಾರೆ. ಅವ್ರಿಗೆ ನನಗೆ ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ ಹೊರತು ಇನ್ನೇನು ಮಾಡೋ ಸ್ಥಿತಿಯಲ್ಲಿಲ್ಲ. ಬಂದಾಗ ಒಂದು 4 ಕಾಸು ಕೈಗೆ ಕೊಡ್ತಾರೆ, ಏನೋ ಒಂಚೂರು ಸಾಮಾನು ಸರಂಜಾಮು ಆಗಿದ್ದನ್ನು ಮಾಡ್ತಾರೆ. ಈ ಮಗಳು ಎರಡನೇ ಮಗಳಿಗೆ 2 ಖರ್ಚು ಹಾಕಿ ಮದುವೆ ಮಾಡಿದ್ವಿ. ಅವನು ಗಂಡ ಬಿಟ್ಬಿಟ್ಟಿದ್ದಾನೆ, ಬಿಟ್ಟಿದ್ದ ಒಂದು ಮಗಳು ಇದ್ದಾಳೆ, ಮಗಳೂ ಇವಾಗ ಜೊತೆಯಲ್ಲಿಲ್ಲ, ನನ್ನ ಜೊತೆಗೇ ಇರ್ತಾಳೆ ನನ್ನ ಮಗಳು. ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ ಮಗನ ಥರನೇ. ನನಗೆ ಹೊತ್ತೊತ್ತಿಗೆ ಕಾಫಿ ತಿಂಡಿ ಊಟ ಎಲ್ಲ ಮಾಡಿಸ್ತಾಳೆ, ಚೆನ್ನಾಗಿ ನೋಡ್ಕೊಳ್ತಾಳೆ. ಇದರಲ್ಲೇ ನನಗೆ ತೃಪ್ತಿ ಸಿಕ್ಕಿದೆ, ಸಂತೋಷವಾಗೂ ಇದ್ದೀನಿ, ಹರಿನಾಮ ಸ್ಮರಣೆ ಮಾಡ್ತಾಯಿದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಇರ್ತೀನಿ.
ಈಗ ಏನಂದ್ರೆ ನಿಮ್ಮನ್ನ ನೋಡಿ ಸಾಕಷ್ಟು ಜನ ಒಂಥರ ಇನ್ಸ್ಪಿರೇಷನ್ ಆಗೋಗ್ಬಿಟ್ಟಿದ್ದೀರಾ. BhagyaLakshmi ಅಮ್ಮ ಅಂತ ಅಂದ್ರೆ ಈಗ ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗೋಗ್ಬಿಟ್ಟಿದ್ದೀರಾ. ಈ ಸೋಮಾರಿಗಳಿರ್ತಾರೆ, ಅಂದ್ರೆ ಕೈಕಾಲು ಚೆನ್ನಾಗಿರುತ್ತೆ, ದುಡ್ದು ತಿನ್ನೋ ಶಕ್ತಿ ಇರುತ್ತೆ, ಆದ್ರೂ ಕೂಡ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅಂಥವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಅಮ್ಮ?
ಅಂಥವ್ರಿಗೆಲ್ಲ ಅವ್ರು ಮಾಡೋದು ತಪ್ಪು. ಎಷ್ಟೇ ವಯಸ್ಸಾಗಿರಲಿ, ಒಂದು ಕಷ್ಟಪಟ್ಟು ತಿನ್ನೋದ್ರಲ್ಲಿರೋ ಸುಖ ಯಾವುದ್ರಲ್ಲೂ ಇಲ್ಲ. ಮನೆ ಸ್ವಂತ ಮಾಡ್ತೀವಿ, ಮನೆ ಬಿಟ್ಟು ಹೋಗ್ತೀವಿ, ತಗೊಂಡೋಗಲ್ಲ. ಒಡವೆಗಳು ಮಾಡಿಸ್ಕೊಂಡು ಮೆರಿತೀವಿ, ಒಡವೆಗಳು ಹಾಕ್ಕೊಂಡು ಹೋಗಲ್ಲ. ಬಟ್ಟೆಗಳು ನಾನಾ ಥರ ತಗೊಳ್ತೀವಿ, ಹಾಕ್ಕೊಳ್ತೀವಿ, ಬಟ್ಟೆನೂ ನಾವು ತಗೊಂಡೋಗಲ್ಲ. ಕೇವಲ ನಮ್ಮ ಪ್ರಾಣ ಮಾತ್ರ ಹೋಗುತ್ತೆ, ಇನ್ನೆಲ್ಲನೂ ಭೂಮಿಯಲ್ಲಿ ಮಣ್ಣು ಗೆದ್ದಲು ತಿಂದು ಹೋಗುತ್ತೆ ದೇಹ. ಹಾಗೆ ಸುಟ್ಟಿದ್ರೆ ಅಗ್ನಿಗರ್ಪಿತವಾಗುತ್ತೆ. ಪ್ರಾಣ ಎಲ್ಲ ಹೋಗೋದನ್ನು ದೇವ್ರ ಹತ್ರನೇ, ಯಾವ ಜೀವಿಗೆ ಇರಲಿ ಪ್ರಾಣ ಹೋಗೋದೆಲ್ಲ ದೇವ್ರ ಹತ್ರನೇ. ಅವನು ನಾನಾ ರೂಪದಲ್ಲಿರೋ ಜೀವಿಗಳಿಗೆಲ್ರಿಗೂ ಪ್ರಾಣ ಕೊಡ್ತಾನೆ, ಪ್ರಾಣನೇ ದೇವರು. ಇಷ್ಟಕ್ಕೆ ಹೇಳ್ತೀನಿ, ತುಂಬ ಖುಷಿಯಾಗತ್ತೆ ನನಗೆ.
ನನ್ನನ್ನು ನೋಡಿ ಕಲಿಯೋರು ಕಲೀಲಿ, ಅಂದರೆ ಸುಮ್ಮನೆ ಕೂತ್ಕೋಬಾರ್ದು ಅನ್ನೋದು ನನ್ನ ಇದು. ಅಂದರೆ ದೇವರು ಬೇಕಾದಷ್ಟು ಕೊಟ್ಟಿರ್ತಾನೆ, ಕೊಟ್ಟಿದ್ರೂ ಒಂದು ಕಡೆ ಹೋಗಿ ಒಂದು ಸೇವೆ ಮಾಡೋದು, ಒಂದು ಬತ್ತಿ ಮಾಡಿ ಜೀವನ ನಡೆಸೋದಂತ ಅಲ್ದಿದ್ರೂ ಒಂದು ಏನೋ ಒಂದು ದೇವ್ರ ಕೆಲಸ ಅಂತ ಮಾಡ್ತಾ ಇರಬೇಕು. ದೇವ್ರ ನಾಮಸ್ಮರಣೆ ನಾಲ್ಕು ಕಡೆಯಲ್ಲಿ ಹೋಗಿ ಪ್ರಸಾರ ಮಾಡಬೇಕು, ರಾಮನಾಮ ಬರಿಬೇಕು. ರಾಮನಾಮ ಒಂದೇ ನಮಗೆ ರಕ್ಷೆ. ಅದ್ರಲ್ಲಿ ನಾನು ತುಂಬ ಸುಖವಾಗಿದ್ದೀನಿ. ನನ್ನ ಮಗಳು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ, ಮಗನ ಥರನೇ ನೋಡ್ಕೊಳ್ತಾಳೆ. ಅವಳ ಜೀವನನೂ ಸ್ವಲ್ಪ ಇದಾಗಿದೆ, ಗಂಡ ಬಿಟ್ಬಿಟ್ಟಿದ್ದಾನೆ, ಬಿಟ್ಟರೂ ನಾ ಬಿಡಲ್ಲ, ಬಿಟ್ಟಿಲ್ಲ ನಾನು. ರೋಡ್ಗೆ ಬೀಳೋದಕ್ಕೆ ಬಾರ್ದು ಹೆಣ್ಣು ಅಂತ ಹೇಳಿದ್ದೆ, ನಾನು ಅವಳನ್ನು ಗಂಡು ಮಗು ಥರನೇ ನೋಡ್ಕೊಳ್ತೀನಿ, ಅವಳು ನನ್ನನ್ನು ಮಗನ ಥರ ನೋಡ್ಕೊಳ್ತಾಳೆ. ಇದರಲ್ಲಿರೋ ಸಂತೋಷ, ಖುಷಿ ನನಗೆ ಇದೇ ಶಾಶ್ವತವಾಗಿ ದೇವ್ರಲ್ಲಿ ಕೊಟ್ಟಿರಲಿ ಅಂಥೇಳಿ ಕೇಳ್ಕೊಳ್ತೀನಿ ದೇವರಲ್ಲಿ.